ಹಾಯ್ ವೀಕ್ಷಕರೇ, ನಾನಿವತ್ತು ಗರ್ಭಿಣಿ ಹೆಂಗಸರು ಬೆಳಿಗ್ಗೆ ಮುಂಜಾನೆ ಅಂದರೆ ಬೆಳಿಗ್ಗೆ ಬೇಗ ಖಾಲಿ ಹೊಟ್ಟೆಗೆ ತಿನ್ನಲೇಬೇಕಾದಂತಹ ಕೆಲವೊಂದು ಐಟಮ್ನ ತಿಳಿಸಿಕೊಡ್ತಾಯಿದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಗೊತ್ತಿರುವಂತಹ ಇದು ಬ್ರಾಹ್ಮಿ ಎಲೆ, ಅಂದರೆ ಒಂದೆಲಗ ಅಂತೀವಿ. ಇದು ನಮ್ಮ ಗರ್ಭದಲ್ಲಿರೋ ಮಗುವಿನ ನೆನಪಿನ ಶಕ್ತಿಗೆ, ಬುದ್ಧಿಶಕ್ತಿ ಹೆಚ್ಚಿಸಲು ಉಪಯುಕ್ತವಾದಂತಹ ಒಂದು ಎಲೆ ಬ್ರಾಹ್ಮಿ ಎಲೆ, ಎಲ್ಲರಿಗೂ ಗೊತ್ತಿರುವಂಥದ್ದು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿಂದರೆ ತುಂಬ ಉಪಯೋಗ ಇದೆ ಇದರಲ್ಲಿ. ಗರ್ಭದಲ್ಲಿರೋ ಮಗುವಿನ ನೆನಪಿನ ಶಕ್ತಿ ಜೊತೆಗೆ ನಮ್ಮ ನೆನಪಿನ ಶಕ್ತಿ ಸಹ, ಮತ್ತು ಕಣ್ಣಿನ ದೃಷ್ಟಿಗೂ ತುಂಬ ಒಳ್ಳೆಯದು ಇದು ಬ್ರಾಹ್ಮಿ ಎಲೆ. ಜೊತೆಗೆ ಇದು ಮೊಳಕೆ ಕಟ್ಟಿಟ್ಟಂತಹ ಹೆಸರು ಕಾಳು. ಇದಂತೂ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಪ್ರೋಟೀನ್ ಆಗಲಿ, ಕ್ಯಾಲ್ಸಿಯಮಿಂದ ಎಲ್ಲದು ತುಂಬ ಅಂದರೆ ತುಂಬ ಉಪಯುಕ್ತವಾದಂತಹ ಮೊಳಕೆ ಕಟ್ಟಿದ ಹೆಸರು ಕಾಳು. ಇದನ್ನು ಸಹ ದಿನ ಡೈಲಿ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತಿನ್ನೋದ್ರಿಂದ ತುಂಬ ಉಪಯೋಗ ಇದೆ ನಮಗೆ ಗರ್ಭಿಣಿ ಹೆಂಗಸರಿಗೆ. ಹಾಗೆ ಇದು ಖರ್ಜೂರ. ಇದು ರಕ್ತ ಜಾಸ್ತಿ ಆಗಲಿಕ್ಕೆ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಖರ್ಜೂರ ತಿನ್ನೋದ್ರಿಂದ ಒಂದು 4ರಿಂದ 5 ಬೀಜ ತಿನ್ನೋದ್ರಿಂದ ತುಂಬ ಉಪಯೋಗ ಇದೆ. ಜೊತೆಗೆ ಬಾದಾಮಿ ಮತ್ತು ಕಪ್ಪು ದ್ರಾಕ್ಷಿನ ನೆನೆಸಿ ತಿನ್ಬೋದು. ಅದೀಗ ನಮ್ಮ ಮನೆಗೆ ತಂದಿದ್ದು ಖಾಲಿ ಆಯಿತು. ಬಾದಾಮಿ ಮತ್ತು ಕಪ್ಪು ದ್ರಾಕ್ಷಿನೂ ಸಹ, ಬಾದಾಮಿ ಮಗು ಗುಂಡು ಗುಂಡಾಗಿ ಹುಟ್ಟಲಿಕ್ಕೆ, ಕಪ್ಪು ದ್ರಾಕ್ಷಿ ನಮ್ಮ ದೇಹದಲ್ಲಿ ರಕ್ತದ ಅಂಶ ಕಡಿಮೆ ಇದ್ದರೆ ಕಪ್ಪು ದ್ರಾಕ್ಷಿನ ನೆನೆಸಿ ಬೆಳಿಗ್ಗೆ ತಿನ್ನೋದು, ಅದರಿಂದನೂ ಸಹ ತುಂಬ ಉಪಯೋಗ ಇದೆ. ವೀಕ್ಷಕರೇ, ಇದು ಗರ್ಭಿಣಿ ಹೆಂಗಸರು ದಿನ ಬೆಳಿಗ್ಗೆ ತಿನ್ನಲೇಬೇಕಾದಂತಹ ಕೆಲವೊಂದೆಲ್ಲ ಐಟಮ್ಗಳು. ನಾನು ಇವಾಗ 7 ಮಂತ್ ಪ್ರೆಗ್ನೆನ್ಸಿ, ನಾನು ಡೈಲಿ ಇದನ್ನು ತಿಂತಾಯಿದ್ದೀನಿ. ಬ್ರಾಹ್ಮಿ ಎಲೆ ಒಂದು 2ರಿಂದ 3 ಎಲೆ ತಿಂದರೆ ಸಾಕು, ಜಾಸ್ತಿ ತಿನ್ನಬೇಕಂತಲೇ ಇಲ್ಲ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದು 2ರಿಂದ 3 ಎಲೆ, ಮತ್ತು ವಾರದಲ್ಲಿ 3 ಸಲ ಇದರ ಚಟ್ನಿ ಮಾಡಿ ತಿಂದರೆ ತುಂಬ ಉಪಯೋಗ ಇದೆ. ವಾರದಲ್ಲಿ 3 ಸಲ ಚಟ್ನಿ ಮಾಡಿ ತಿನ್ನಬೇಕು. ಡೈಲಿ ಬೆಳಿಗ್ಗೆ ಒಂದು 2ರಿಂದ 3 ಹೀಗೆ ಎಲೆಯಿಂದ ಈ ದಂಟನ್ನು ಸಹ ತಿನ್ನಬಹುದು. ಇದು ತುಂಬ ಒಳ್ಳೆಯದು. ಈ ಎಲೆ ಮತ್ತು ದಂಟು ಕೂಡ ಒಟ್ಟು ಒಂದು 2ರಿಂದ 3 ಎಲೆ ದಿನ ಬೆಳಿಗ್ಗೆ ತಿನ್ನಬೇಕು. ಮತ್ತು ಈ ಮೊಳಕೆ ಕಟ್ಟಿದ ಕಾಳು. ಹಾಯ್ ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಕೊಡಿ ಪ್ಲೀಸ್. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.